Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಮತ್ತು ಎಲ್ಲರೂ ಸಹ ಹೇಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಇವತ್ತಿನ ವ್ಲಾಗನ್ನು ನಾವು ಸ್ಟಾರ್ಟ್ ಮಾಡುವ. ಇವತ್ತಿನ ವ್ಲಾಗಲ್ಲಿ ತುಂಬ ವಿಶೇಷವಾದ ವಿಷಯಗಳನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಲಿಕ್ಕಿದ್ದೇನೆ. ಫಸ್ಟಿಗೆ ನೀವೆಲ್ಲರೂ ಕೆಲವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದೀರಿ, ಅದಕ್ಕೆಲ್ಲ ಒಂದು ಸಣ್ಣ ರೀತಿಯಲ್ಲಿ ಉತ್ತರ ಕೊಡುವ ಅಂತ ಇದ್ದೇನೆ. ಹಾಗೆ ತುಂಬ ಪ್ರೈವೇಟ್ ಆದ, ತುಂಬ ಪರ್ಸ್ನಲ್ ಆದ ವಿಷಯವನ್ನೆಲ್ಲ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನೀವು ಕೇಳಿದ್ರಿ, ಮ್ಯಾಮ್ ನೀವು ಮನೆ ಚೇಂಜ್ ಮಾಡಿದ ಹಾಗೆ ಕಾಣ್ತಾ ಉಂಟಾ. ಹಾಯ್ ಹೇಳು, ಹೇಳು, ಹಾಯ್ ಹೇಳು, hi. Shake hand. Oh shake hand. Thank you. Good boy, good boy. ಬಂಟಿಗೆ ಇಲ್ಲಿಯ ವೆದರ್ ಸ್ವಲ್ಪ ಹೀಟ್ ಆಗ್ತದೆ, ಕಣ್ಣಲ್ಲಿ ಎಲ್ಲ ನೀರೆಲ್ಲ ಬರ್ತಾ ಉಂಟು ನೋಡಿ. Bunty good boy, Bunty good boy. ನಿಲ್ಲ, ಇಲ್ಲ ನೋಡು, good boy. High five, high five. ಬಂಟಿಗೆ ಒಂದು ಟ್ಯಾಬ್ಲೆಟ್ ಉಂಟು, ಅವನಿಗೆ ಕೊಡುವ, ಅವ ಹೇಗೆ ತಿಂತಾನೆ ನೋಡುವ ಇದನ್ನು. ಸ್ಟೇ ಸ್ಟೇ ಸಿಟ್. ನನ್ನ ಕೈಯಲ್ಲಿ ಟ್ಯಾಬ್ಲೆಟ್ ಉಂಟು ನೋಡಿ, ತಿಂತಾನ ಗೊತ್ತಿಲ್ಲ. ವೇಟ್. ಓ, ಅದು ಒಳ್ಳೆ ಫ್ಲೇವರ್ ಉಂಟಾ ಅಂತ ಅದರಲ್ಲಿ. ಇನ್ನೊಂದು. ಗುಡ್ ಬಾಯ್. ನಿಮಗೆ ಬಾದಾಮ್ ಕೊಡುವ ಆಯಿತಾ, ಬಾದಾಮ್ ಕೊಡುವ. ವೆಯ್ಟ್, ನಿಲ್ಲು ನಿಲ್ಲು ನಿಲ್ಲು. ನನ್ನ ಕೈಯಲ್ಲಿ ಬಾದಾಮ್ ಉಂಟು. ವೆಯ್ಟ್, ಸ್ಟೇ ಸ್ಟೇ. ಹಾಂ, ಇಲ್ಲಿ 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 ನಿಲ್ಲು ನಿಲ್ಲು, ಇಲ್ಲಿ ಇಲ್ಲಿ ಬಗ್ಗು ಬಗ್ಗು. ಹ್ಞೂ ಹಾಂ, stay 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 stay. Take it, take it. Good boy. ಹಾಂ, ಹೌದಾಯ್ತಾ, ನಾವು ರೀಸೆಂಟಾಗಿ ನಮ್ಮ ಮನೆಯನ್ನು ಚೇಂಜ್ ಮಾಡಿದ್ದೇವೆ. ಹಾಗೆಯೇ ನಾವು ನಮ್ಮ ಊರು ಬಿಟ್ಟು ಬೇರೆ ಊರಿಗೆ ನಾವು ಶಿಫ್ಟ್ ಆಗಿದ್ದೇವೆ. ಅದು ಏನು ಎಂಥ ವಿಷಯ ಅಂತ ನಿಧಾನಕ್ಕೆ ನನ್ನ ಬೇರೆ ಬೇರೆ ವೀಡಿಯೋಸಲ್ಲಿ, ನನ್ನ ಬೇರೆ ಬೇರೆ ವ್ಲಾಗ್ಸಲ್ಲಿ ನಿಮ್ಮ ಜೊತೆಗೆ ನಾನು ಖಂಡಿತ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಮತ್ತು ನಾವೆಲ್ಲರೂ ಕೂಡ ಇಲ್ಲಿ ಆರೋಗ್ಯವಾಗಿದ್ದೇವೆ, ಖುಷಿಯಾಗಿದ್ದೇವೆ. ಮೊನ್ನೆ ನಾನು ನಿಮಗೆ ತೋರಿಸಿದೆ ಅಲ್ಲ, ಅಮೆಝಾನಿಂದ ಒಂದು ಪಾರ್ಸೆಲ್ ತರಿಸಿದ್ದೇನೆ ಅಂತ ಹೇಳಿ. ಸೊ ಆ ಪಾರ್ಸೆಲ್ ನಾನು ಇವತ್ತು ನಾನು ಏನು ಹೇಳೋದು ಅನ್ಬಾಕ್ಸಿಂಗ್ <laughs> ಮಾಡ್ತಾ ಇದ್ದೇನೆ. ಇದಕ್ಕೆ ಕನ್ನಡದಲ್ಲಿ ಆಳ್ವಿ ಸೀಡ್ ಅಂತ ಹೇಳ್ತಾರೆ, ಅಥವಾ ಅಳವಿ ಬೀಜಗಳು ಅಥವಾ ಧಾನ್ಯ ಅಂತ ಹೇಳ್ತಾರೆ. ಇಂಗ್ಲೀಷ್ ಅಥವಾ ಯಾವ ಊರಿನ ಹೆಸರು ಅಂತ ಗೊತ್ತಿಲ್ಲ, ಹಲೀಮ್ ಸೀಡ್ ಅಂತ ಹೆಸರಿದೆ ಇದಕ್ಕೆ. ಇದು ನಾನೊಂದು ಆರ್ಗ್ಯಾನಿಕ್ ಬೇಸ್ಡ್ ಇದರಿಂದ ಅಮೆಝಾನಿಂದ ತರಿಸಿದ್ದು. ತುಂಬ ಕಮ್ಮಿ ಇದಕ್ಕೆ ಹಣ, ಅಂದರೆ ನಾವು ಬೇರೆದಕ್ಕೆ ಖರ್ಚು ಮಾಡೋದಕ್ಕಿಂತಲೇ ಇದಕ್ಕೆ ತುಂಬ ಕಡಿಮೆ. ಇದರದ್ದು ಆರೋಗ್ಯ ಬೆನಿಫಿಟ್ಸ್ ತುಂಬ ಇರುವ ಕಾರಣ ನನಗೆ ನನ್ನ ಮಗಳು ರೆಫರ್ ಮಾಡಿದ್ದು. ಅವಳೀಗ ಆಯುರ್ವೇದ ಕಲಿತಾ ಇದ್ದಾಳಲ್ಲ, ಸೊ ಅವಳು ನನಗೆ ರೆಫರ್ ಮಾಡಿದ್ದು, ಇದನ್ನು ಯೂಸ್ ಮಾಡಮ್ಮ, ಇದು ತುಂಬ ಒಳ್ಳೆಯದು, ಲೇಡೀಸ್ಗೆ ಅಂತೂ ತುಂಬ ಒಳ್ಳೆಯದು, ಮತ್ತು ಎಲ್ಲರೂ ಸಹ ಇದನ್ನು ಸೇವನೆ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇದನ್ನು ತರಿಸಿದ್ದೇನೆ. ನೋಡಿ, ಇದು ಹೇಗೆ ಉಂಟು ಅಂತ ಹೇಳಿದರೆ, ನಮಗೆ ರಾಗಿ ಉಂಟಲ್ಲ, ರಾಗಿದ್ದೇ ಕಲರ್, ಬಟ್ ಸೈಜ್ ಮತ್ತು ಇದು ಎಲ್ಲ ನೋಡಲಿಕ್ಕೆಲ್ಲ ಇದು ಬಿಳಿ ಎಳ್ಳು ಉಂಟಲ್ಲ ಅದರ ಹಾಗೆ ಉಂಟಾಯ್ತು. ಅಂದರೆ ಎಳ್ಳಿನದ್ದೇ ಏನು ಹೇಳೋದು ಆಕಾರ, ಇದಕ್ಕೆ ಒಂದು ಓವೆಲ್ ಶೇಪ್ ಉಂಟಲ್ಲ ಆ ಥರ, ಕಲರೆಲ್ಲ ರಾಗಿದ್ದಾಯ್ತಾ. ಮತ್ತು ಒಂದು ಸಣ್ಣ ಪರಿಮಳ ಉಂಟು, ಈಗ ಎಳ್ಳಿಗೆಲ್ಲ ಹಸಿ ಪರಿಮಳ ಉಂಟಲ್ಲ ಅದೇ ರೀತಿಯಾದ ಪರಿಮಳ ಸಹ ಉಂಟು. ಈ ಸೀಡ್ಸ್ಗೆ ಹೆಸರು ಹಲೀಮ್ ಅಂತ ಹೇಳಿ, ಕನ್ನಡದಲ್ಲಿ ಇದಕ್ಕೆ ಆಳ್ವಿ ಸೀಡ್ಸ್ ಅಥವಾ ಅಳವಿ ಬೀಜಗಳು ಅಥವಾ ಅಳವಿ ಧಾನ್ಯ ಅಂತ ಕೂಡ ಹೇಳ್ತಾರೆ. ಇದು ಉತ್ತರ ಕರ್ನಾಟಕದಲ್ಲಿ ಬಹಳ ಪಾಪ್ಯುಲರ್ ಆದಂತಹ ಒಂದು ಬಾಣಂತಿ ಮದ್ದಿಗೆ ಉಪಯೋಗಿಸುವಂತಹ ಧಾನ್ಯ. ಇದರ ಉಪಯೋಗ ನೀವು ಕೇಳಿದರೆ ಶಾಕ್ ಹೊಡಿತದೆ ಅಷ್ಟೇ. ಯಾಕಂತ ಹೇಳಿದರೆ ಇದನ್ನು ಅಮೃತ ಸಮಾನ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಇದರ ಬೆನಿಫಿಟ್ಸ್ ಏನು, ಇದನ್ನು ಯಾವ ಯಾವ ರೀತಿಯಲ್ಲಿ ಎಲ್ಲ ಉಪಯೋಗ ಮಾಡಬಹುದು, ಇದರ ಇದಕ್ಕೆ ಕೂಡ ರೆಸಿಪೀಸ್ ಎಲ್ಲ ಇದೆ, ಅದೆಲ್ಲ ಏನು ಅಂತ ಹೇಳಿ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಲ್ಲಿ ಕೂಡ ನೋಡುವ. ಇವತ್ತು ನಾನು ನಿಮಗೆ ಈ ಅಳವಿ ಬೀಜ, ಅಳವಿ ಧಾನ್ಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡಲಿಕ್ಕೆ ಇದ್ದೇನೆ. ಸೊ ವಿಡಿಯೋವನ್ನು ಇಲ್ಲಿ ಸಹ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಈ ಬೀಜಕ್ಕೆ ಗಾರ್ಡನ್ ಕ್ರೆಸ್ ಸೀಡ್ ಅಂತ ಕೂಡ ಹೇಳ್ತಾರೆ, ಆಲ್ವಿ ಸೀಡ್ ಅಂತ ಸಹ ಹೇಳ್ತಾರೆ, ಹಲೀಮ್ ಸೀಡ್ ಅಂತ ಸಹ ಹೇಳ್ತಾರೆ. ಹಾಗೆ ಇವತ್ತು ಇದನ್ನು ನಾನು ಹ್ಯಾರ್ ಫಾಲಿಂಗಿಗೋಸ್ಕರ ಉಪಯೋಗ ಮಾಡ್ತಾ ಇದ್ದೇನೆ. ಅಂದರೆ ನಮಗೆ ಹ್ಯಾರ್ ರೀಗ್ರೋತ್ ಆಗಲಿಕ್ಕೆ ಬೇಕಾಗಿ ಇದನ್ನು ಹೇಗೆ ನಾವು ಸುಲಭದಲ್ಲಿ ಬಳಸಬಹುದು ಅಂತ ಹೇಳಿ. ಸೊ ಇದಕ್ಕೆ ಫಸ್ಟಿಗೆ ನಾವು ನೋಡಿ ಒಂದು ಹತ್ತು ಸಾಕಂತೆ, ಹತ್ತು ಕಾಳು, ಈ ಹತ್ತು ಕಾಳು ಆಳ್ವಿ ಬೀಜವನ್ನು ನಾವು ನೀರಿನಲ್ಲಿ ನೆನೆ ಇಡಬೇಕು. ಈಗ ನಾವು ಇದನ್ನು ರಾತ್ರಿ ಕುಡಿತೇವೆ ಅಂತಾದರೆ ಹಗಲು ಇದನ್ನು ನೀರಿನಲ್ಲಿ ನೆನೆ ಇಡಬೇಕು.
ಈ ಅಳವಿ ಬೀಜದಲ್ಲಿ high protein, calcium, folate, iron ಮತ್ತು ವಿಟಮಿನ್ ಎ ಮತ್ತು ಸಿಗಳು ತುಂಬಿಕೊಂಡಿದೆ. ಹಾಗಾಗಿ ಇದುಂಟಲ್ಲ hormonal imbalance, hair growth, weight loss ಮತ್ತು ಅನಿಮಿಕ್ ಇರ್ತಾರಲ್ಲ ಅಂಥವರಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಸಂದು ನೋವು, ಮೂಳೆ ನೋವೆಲ್ಲ ಇರ್ತದಲ್ಲ, ಅದಕ್ಕೆ ಸಹ ಒಳ್ಳೆಯದು ಹೇಳ್ತಾರೆ.
ಈ ಆಳ್ವಿ ಬೀಜವನ್ನು ನಾವು ಹಾಲಿನೊಂದಿಗೆ ರಾತ್ರಿ ಮಲಗುವ ಮೊದಲು ಸೇವನೆ ಮಾಡಬೇಕಂತೆ. ಇದರಿಂದ ನಮಗೆ ಹೇರ್ ಗ್ರೋತ್ ಆಗ್ತದೆ ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎಲ್ಲ ಇದ್ದರೆ ಅದೆಲ್ಲ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಸೊ ರಾತ್ರಿ ಹೊತ್ತು ನಾವು ಕುಡಿಬೇಕಾದ್ರೆ ಬೆಳಿಗ್ಗೆ ಅದನ್ನು ನೆನೆಸಬೇಕು. ಬೆಳಿಗ್ಗೆ ನಾವು ಹತ್ತರಿಂದ ಹದಿನೈದು ಕಾಳುಗಳನ್ನು ತೆಕ್ಕೊಂಡು ಅದನ್ನು ಒಂದು ಸ್ಪೂನು ನೀರಿನಲ್ಲಿ ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಯಲಿಕ್ಕೆ ಇಡಬೇಕು. ಆರರಿಂದ ಎಂಟು ಗಂಟೆಗಳ ಕಾಲ ನೆನೆ ನೆನೆಸಿ ಆದ ನಂತರ ಅದನ್ನು ನೋಡುವಾಗ ಅದೊಂಥರ ಜೆಲ್ನ ಟೈಪ್ ಆಗಿರ್ತದೆ. ಈಗ ನಾವು ಇದುಂಟಲ್ಲ ಫ್ಲೇಕ್ಸ್ ಸೀಡ್ ಉಂಟಲ್ಲ, ಅದೆಲ್ಲ ಜೆಲ್ ಟೈಪ್ ಆಗ್ತದಲ್ಲ, ಅದೇ ಥರ ಆಗ್ತದೆ. ಸೊ ನಾವೀಗ ಎಷ್ಟು ಹಾಕಿದ್ದು, ಒಂದು ಸ್ಪೂನು ನೀರು ಹಾಕಿದ್ದು, ಅದು ಗಟ್ಟಿಯಾಗಿರ್ತದೆ, ಒಂಥರ ಗಮ್ ಟೈಪ್ ಆಗಿರ್ತದೆ. ಅದಕ್ಕೆ ನಮಗೆ ಎಷ್ಟು ಪ್ರಮಾಣದ ಹಾಲು ಬೇಕು ಅಷ್ಟು ಪ್ರಮಾಣದ ಹಾಲನ್ನು ಸೇರಿಸಬಹುದು.
ಹಾಲು ಬಿಸಿ ಸಹ ಆಗಿರಬಹುದು, ತಣ್ಣನೆದು ಕೂಡ ಆಗಿರಬಹುದು, ಪ್ಲೇನ್ಸ್ ಆಗಿರ್ಬೋದು, ಸಕ್ಕರೆ ಅಥವಾ ಬೆಲ್ಲ ಸೇರಿಸಿ ಕೂಡ ನಾವು ಕುಡಿಬಹುದು. ಅಂತೂ ಇದನ್ನು ನಾವು ರಾತ್ರಿ ಮಲಗುವ ಮೊದಲು ಸೇವನೆ ಮಾಡಬೇಕು, ಆಯಿತಾ? ಇದು ಒಂದು ಸುಲಭವಾದ ರೆಸಿಪಿ. ಇನ್ನೊಂದು ರೆಸಿಪಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ನಮ್ಮದೇ ಇದು ಆಳ್ವಿ ಸೀಡ್ನ ಒಂದು ಎಪಿಸೋಡ್ ಅಂತ ನಾವು ಇದು ಮಾಡುವ. ಇದು ಆಯುರ್ವೇದದಲ್ಲಿ ಕೂಡ ಹೇಳ್ತಾರೆ ಇದು ತುಂಬ ಒಳ್ಳೆಯದು ಅಂತ. ಹಾಗೆ ಇದರದ್ದು ಹೆಲ್ತ್ ಬೆನಿಫಿಟ್ಸ್ ಎಲ್ಲ ತುಂಬ ಉಂಟು. ಅದನ್ನು ಒಂದೊಂದೇ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗುವ. ನಿಮಗೆ ತುಂಬ ಇಷ್ಟ ಅಲ್ಲ? ಅದೇ ಒಬ್ಬರು ನನಗೆ ಕಾಮೆಂಟ್ ಮಾಡಿದರು ಹೇರ್ ಕೇರ್ನ ಬಗ್ಗೆ ಹೇಳಿ ಅಂತ ಹೇಳಿ. ಸೊ ಹೇರ್ ಕೇರ್ನ ಬಗ್ಗೆ ಹೇಳಲಿಕ್ಕೆ ಹೋದರೆ ನೋಡಿ, ನಾನು ಆನಿಯನ್ ಆಯಿಲ್ ಬಳಸಿ ನೋಡಿದೆ, ಎಲ್ಲ ನೀವು ನೋಡಿದಿರಲ್ಲ, ದಾಸವಾಳದ ಎಣ್ಣೆ ಎಲ್ಲ ಸಹ ನೋಡಿದೆ. ಅದು ನಮಗೆ ಅಂದರೆ ಒಳಗಿನಿಂದವೇ ಬರಬೇಕು. ನಾವೀಗ ಸ್ಟ್ರೆಸ್ ಫೀಲ್ ಆಗ್ತಾ ಇದ್ದರೆ ಅಥವಾ ಡಿಪೆಂಡಿಂಗ್ ಆನ್ ನಮ್ಮ ಏಜ್, ನಾವು ತಿನ್ನುವ ಆಹಾರ, ವೆದರ್ ಎಲ್ಲ ಸಹ ಕೌಂಟ್ ಆಗ್ತದೆ, ಆಯಿತಾ? ಮತ್ತು ನಾವು ನಮ್ಮ ಹೇರ್ ಕೇರಿಗೆ ಅಂತವೇ ಯಾರನ್ನು ಕೂಡ ಒಂದು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಡೈಲಿ ನಮ್ಮ ಹೆಲ್ತನ್ನು ಅಬ್ಸರ್ವ್ ಮಾಡ್ಕೊಂಡು ಇರ್ಲಿಕ್ಕೆ ಆಗೋದಿಲ್ಲಲ್ಲ. ಸೊ ನಮ್ಮಂತಹ ಸಾಮಾನ್ಯ ಮಹಿಳೆಯರಿಗೆಲ್ಲ ಮನೆಯಲ್ಲಿಯೇ ಮಾಡುವಂತಹ ಇಂಥ ಸಣ್ಣ ಪುಟ್ಟದನ್ನು ಬಳಸಿಕೊಂಡು ಹೇರ್ ಕೇರ್ ಮಾಡಬಹುದು. ಸೊ ಇದರಿಂದ ಹೇರ್ ಕೇರ್ ಮಾತ್ರ ಅಲ್ಲ, ಇದೊಂದು ಅಮೃತ ಸಮಾನವಾದಂತಹ ಕಾಳು ಅಂತ ಹೇಳಿದ ಕಾರಣ ಇಡೀ ನಮ್ಮ ಆರೋಗ್ಯಕ್ಕೆ ಇದರಿಂದ ಬಹಳ ಪ್ರಯೋಜನ ಉಂಟು. ಹಾ ಆದ ಕಾರಣ ಇದು ಲೇಡೀಸ್ ಕೂಡ, ಮಕ್ಕಳು ಕೂಡ, ಗಂಡಸರು ಕೂಡ ಇದನ್ನು ಉಪಯೋಗ ಮಾಡಿಕೊಂಡು ಪ್ರಯೋಜನ ಪಡಿಬೋದು. ಅದೇ ನೋಡಿ, ಹತ್ತರಿಂದ ಹದಿನೈದು ಕಾಳು, ತುಂಬ ಕಾಸ್ಟ್ಲಿ ಕೂಡ ಅಲ್ಲ ಇದು. ಅಷ್ಟು ಬಳಸಿದರೆ ನಮಗೆ ಯಥೇಚ್ಛ ಆಯಿತು. ಒಂದು ಪ್ಯಾಕೆಟ್ ನಾವು ತಗೊಂಡದ್ದು ಸಾಧಾರಣ ಎಷ್ಟು ಸಮಯ ಬರಬಹುದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಯೂಸ್ ಮಾಡೋದಿದ್ದರೆ ಅಂತೂ ಖಂಡಿತ <laughs> ಬರ್ಬೋದು. ಇವತ್ತು ಯೂಸ್ ಮಾಡೋದು, ಒಂದು ನಾಲ್ಕು ದಿವಸ ಯೂಸ್ ಮಾಡೋದು, ನಾಳ್ದು ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು, ಆ ದಿವಸ ಮರ್ತು ಹೋಗೋದು ಆಯಿತು. ಒಂದು ದಿವಸ ಮರ್ತೋದ್ರೆ ಮತ್ತೆ ಕಂಟಿನ್ಯೂಸ್ ಅದು ಮರ್ತೇ ಹೋಗ್ತಾ ಇರ್ತದಲ್ಲ. ಸೊ ಹಾಗೆ ಆಗಬಾರ್ದು, ಇದನ್ನು ರೆಗ್ಯುಲರ್ ಆಗಿ ನಾವು ಬಳಸಿಕೊಂಡು ನೋಡುವ. ಇವತ್ತು ನಾನು ಈಗ ನೀರಿನಲ್ಲಿ ಹಾಕಿ ಇಟ್ಟಿದ್ದೇನೆ. ಇನ್ನು ನಾ ರಾತ್ರಿ ನಾನು ಅದಕ್ಕೆ ಹಾಲು ಬೆರೆಸಿ ಕುಡಿತೇನೆ. ಅಷ್ಟು ಹೊತ್ತಿಗೆ ಅದು ಹೇಗಾಗ್ತದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ ನಾವು. ಮತ್ತೆ ಎಂಥ ವಿಷಯ ಅಂತ ಹೇಳಿದರೆ, ಅದೇ ಅದರದ್ದು ರೆಸಿಪೀಸ್ ಎಲ್ಲ ಅದು ಸಹ ಉಂಟು. ರೆಸಿಪಿ ರೀತಿಯಲ್ಲಿ ಸಹ ನಾವು ತಿನ್ನಲಿಕ್ಕೆಲ್ಲ ಆಗ್ತದೆ. ಸೊ ಅದನ್ನೆಲ್ಲ ನೋಡುವ ಆಯಿತಾ ನೆಕ್ಸ್ಟ್ ವಿಡಿಯೋದಲ್ಲಿ. ಹಾಗೆ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. Thank you for watching. Take care, stay happy, healthy and fit. Jai Shri Krishna.